ನಮಸ್ಕಾರ. ನಾವಿವತ್ತು ಹೇಗಿದ್ದೀವಿ, ನಮ್ಮ ವ್ಯಕ್ತಿತ್ವ ಏನು ಅನ್ನೋದರ ಹಿಂದೆ ನಮ್ಮ ಹಿರಿಯರ ಪಾತ್ರ ತುಂಬಾನೇ ದೊಡ್ಡದು. ಅಂತಹ ನಮ್ಮ ಪೂರ್ವಜರನ್ನ ನೆನಪು ಮಾಡಿಕೊಂಡು ಅವರಿಗೆ ನಮ್ಮ thanks ಹೇಳಕ್ಕೆ ಒಂದು ಸ್ಪೆಷಲ್ ಟೈಮ್ ಇದೆ, ಅದೇ ಪಿತೃಪಕ್ಷ. ಬನ್ನಿ, ನಮ್ಮ ಬೇರುಗಳಿಗೆ ಗೌರವ ಸಲ್ಲಿಸೋ ಈ ಅದ್ಭುತ ಆಚರಣೆಯ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಣ. ಮೊದಲಿಗೆ ಒಂದು ಪ್ರಶ್ನೆ, ಯಾಕೆ ನಾವು ನಮ್ಮ ಪೂರ್ವಜರನ್ನ ನೆನ್ಸ್ಕೋಬೇಕು? ಇವತ್ತಿನ ಈ ಫಾಸ್ಟ್ ಜಗತ್ತಲ್ಲೇ ಹಳೆ ತಲೆಮಾರಿನ ನೆನಪಿಗೆಲ್ಲ ಜಾಗ ಎಲ್ಲಿದೆ ಅಂತ ಅನ್ಸ್ಬೋದಲ್ವಾ? ಆದ್ರೆ ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ ಪಿತೃಪಕ್ಷದ ಹಿಂದಿರುವ ಆಳವಾದ ಅರ್ಥ ನಮಗೆ ಗೊತ್ತಾಗುತ್ತೆ. ಸರಿ, ಹಾಗಾದ್ರೆ ಮೊದಲನೇದಾಗಿ ಪಿತೃಪಕ್ಷ ಅಂದ್ರೆ ಏನು ಅಂತ ಶುರು ಮಾಡೋಣ. ಪಿತೃಪಕ್ಷ ಅಂದ್ರೆ ಸುಮ್ಮನೆ ಒಂದು ಸಂಪ್ರದಾಯ ಅಲ್ಲ, ಅದು ನಮಗೂ ನಮ್ಮನ್ನ ಅಗಲಿದ ನಮ್ಮ ಹಿರಿಯರಿಗೂ ನಡುವೆ ಇರುವ ಒಂದು ಎಮೋಷನಲ್ ಕನೆಕ್ಷನ್. ಅದರ ಅರ್ಥ ಏನು ಅಂತ ನೋಡೋಣ ಬನ್ನಿ. ಸಿಂಪಲ್ ಆಗಿ ಹೇಳೋದಾದ್ರೆ ಪಿತೃಪಕ್ಷ ಅಂದ್ರೆ ನಮ್ಮಿಂದ ದೂರವಾದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸೋ ಸಮಯ. ನಾವು ಇವತ್ತು ಇಲ್ಲಿದ್ದೀವಿ ಅಂದ್ರೆ ಅದಕ್ಕೆ ಅವರೇ ಅಡಿಪಾಯ. ಸೊ ಅವರಿಗೆ ನಮ್ಮ ಪ್ರೀತಿ, ನಮ್ಮ ಗೌರವವನ್ನ ತಲುಪಿಸೋ ಒಂದು ಪ್ರಯತ್ನನೇ ಈ ಆಚರಣೆಯ ಮೂಲ ಉದ್ದೇಶ. ಇದು ಕೇವಲ ಒಂದೆರಡು ದಿನದ ಆಚರಣೆ ಅಲ್ಲ, ಇದು ಬರೋಬ್ಬರಿ ಹದಿನೈದು ದಿನಗಳ ಕಾಲ ನಡೆಯೋ ಒಂದು ಪಕ್ಷ, ಅಂದ್ರೆ ಪಾಕ್ಷಿಕ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಭಾದ್ರಪದ ಮಾಸದ ಹುಣ್ಣಿಮೆಯಿಂದ ಹಿಡಿದು ಅಮಾವಾಸ್ಯವರೆಗಿನ ಈ ಸಮಯವನ್ನ ಸಂಪೂರ್ಣವಾಗಿ ನಮ್ಮ ಹಿರಿಯರ ಸ್ಮರಣೆಗೆ ಅಂತಾನೆ ಮೀಸಲಿಡಲಾಗಿದೆ. ಇಷ್ಟು ದಿನಗಳ ಕಾಲ ಮಾಡೋದ್ರಿಂದ ನಮ್ಮ ಶ್ರದ್ಧೆ ಮತ್ತು ನಿಷ್ಠೆಯನ್ನ ಇದು ತೋರಿಸುತ್ತೆ. ಓಕೆ, ಹಾಗಾದ್ರೆ ಈ ಹದಿನೈದು ದಿನಗಳಲ್ಲಿ ಕೃತಜ್ಞತೆಯನ್ನ ಹೇಗೆ ತೋರಿಸಲಾಗುತ್ತೆ? ಸುಮ್ಮನೆ ನೆನಪು ಮಾಡಿಕೊಂಡ್ರೆ ಸಾಕಾಗಲ್ಲ ಅಲ್ವಾ? ಇದಕ್ಕಾಗಿ ಕೆಲವು ನಿರ್ದಿಷ್ಟವಾದ ಸಿಂಬಾಲಿಕ್ ಆದ ಆಚರಣೆಗಳಿವೆ. ಅವು ಯಾವ್ಯಾವಂತ ನೋಡೋಣ. ಇಲ್ಲಿ ಮುಖ್ಯವಾಗಿ ಮೂರು ಆಚರಣೆಗಳು. ಮೊದಲನೇದು ತರ್ಪಣ, ಅಂದ್ರೆ ಪೂರ್ವಜರ ಆತ್ಮದ ದಾಹ ತೀರಿಸೋಕೆ ನೀರನ್ನ ಅರ್ಪಿಸೋದು. ಎರಡನೇದು ಪಿಂಡ ಪ್ರದಾನ, ಅವರ ಹಸಿವು ನೀಗಲಿ ಅಂತ ಅನ್ನದ ಉಂಡೆಗಳನ್ನು ಸಮರ್ಪಿಸೋದು. ಮತ್ತು ಮೂರನೇದು, ಇದೆಲ್ಲಕ್ಕಿಂತ ಮುಖ್ಯವಾದದ್ದು ಶ್ರಾದ್ದ, ಅಂದ್ರೆ ಈ ಎಲ್ಲಾ ಕೆಲಸವನ್ನ ತುಂಬಾನೇ ಶ್ರದ್ಧೆಯಿಂದ, ನಂಬಿಕೆಯಿಂದ ಮಾಡೋದು. ಇಲ್ಲಿ ಪ್ರತಿಯೊಂದು ಕ್ರಿಯೆಗೂ ನಮ್ಮ ಕಾಳಜಿ ಮತ್ತು ಗೌರವದ ಸಂಕೇತ ಇದೆ. ಪಿತೃಪಕ್ಷ ಅಂದ್ರೆ ಕೇವಲ ಹೊರಗಿನ ಆಚರಣೆಗಳಿಗೆ ಮಾತ್ರ ಸೀಮಿತ ಅಲ್ಲ. ಈ ಟೈಮ್ನಲ್ಲಿ ನಮ್ಮ ಪರ್ಸನಲ್ ನಡವಳಿಕೆಯಲ್ಲೂ ಒಂದಿಷ್ಟು ಶಿಸ್ತು ಮತ್ತು ಗೌರವವನ್ನ ಪಾಲಿಸಬೇಕಾಗತ್ತೆ. ಇದು ನಮ್ಮನ್ನ ಒಳಗಿನಿಂದ ಈ ಆಚರಣೆಗೆ ಸಿದ್ಧಗೊಳಿಸುತ್ತೆ. ಈ ನಿಯಮಗಳು ನಮ್ಮನ್ನ ಸ್ಪಿರಿಚುವಲ್ ಆಗಿ ಕ್ಲೀನ್ ಮಾಡುತ್ತೆ. ನೋಡಿ, ಸತ್ಯವಾಗಿ ಬದುಕೋದು ಅಂದ್ರೆ ನಮ್ಮ ಮಾತು ಶುದ್ಧವಾಗಿರ್ಬೇಕು. ಮಾಂಸಾಹಾರ ಮತ್ತು ಮದ್ಯ ತ್ಯಜಿಸೋದು ಅಂದ್ರೆ ನಮ್ಮ ದೇಹವನ್ನ ಶುದ್ಧವಾಗಿಟ್ಕೊಳ್ಳೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಹಸಿದವರಿಗೆ ಅನ್ನದಾನ ಮಾಡೋದು. ಈ ದಾನ ಮಾಡೋದ್ರಿಂದ ನಮ್ಮ ಪೂರ್ವಜರ ಹೆಸರಿನಲ್ಲಿ ಸಮಾಜಕ್ಕೆ ಒಳ್ಳೇದು ಮಾಡಿದಾಗಾಗತ್ತೆ, ಅವರಿಗೂ ಪುಣ್ಯ ಸಿಗುತ್ತೆ ಅನ್ನೋದು ಒಂದು ದೊಡ್ಡ ನಂಬಿಕೆ. ಸರಿ, ಇಷ್ಟೆಲ್ಲ ಶ್ರದ್ಧೆಯಿಂದ ಆಚರಣೆಗಳನ್ನ ಮಾಡಿ ನಿಯಮಗಳನ್ನ ಪಾಲಿಸಿದ ಮೇಲೆ ಅದರ ಫಲವೇನು? ನಂಬಿಕೆಯ ಪ್ರಕಾರ ಅದರ ಫಲವೇ ಪಿತೃಗಳ ತೃಪ್ತಿ ಮತ್ತು ಅವರಿಂದ ಸಿಗುವ ಆಶೀರ್ವಾದ.
ಇದನ್ನ ಒಂದು ಸಿಂಪಲ್ ಈಕ್ವೇಷನ್ ಥರ ನೋಡಬಹುದು. ನಾವು ಶ್ರದ್ಧೆಯಿಂದ ಮಾಡೋ ದಾನ ಮತ್ತು ಪೂಜೆ ನಮ್ಮ ಪೂರ್ವಜರನ್ನ ತಲುಪುತ್ತೆ, ಅವರಿಗೆ ತೃಪ್ತಿ ಕೊಡುತ್ತೆ. ಅವರು ಯಾವಾಗ ಸಂತೃಪ್ತರಾಗ್ತಾರೋ ಅವರ ಶುಭ ಹಾರೈಕೆಗಳು ಆಶೀರ್ವಾದದ ರೂಪದಲ್ಲಿ ನಮ್ಗೆ ಮತ್ತು ನಮ್ಮ ಮುಂದಿನ ತಲೆಮಾರಿಗೆ ವಾಪಸ್ ಬರುತ್ತೆ. ಇದೊಂದು ರೀತಿ ಬ್ಯೂಟಿಫುಲ್ ಸೈಕಲ್ ಅಲ್ವಾ? ಈ ಒಂದು ವಾಕ್ಯದಲ್ಲೇ ಇದರ ಪೂರ್ತಿ ಸಾರಾಂಶ ಇದೆ. ಪಿತೃಪಕ್ಷದಲ್ಲಿ ಮಾಡಿದ ದಾನ, ಪೂಜೆ ಪಿತೃಗಳಿಗೆ ತೃಪ್ತಿ, ನಮಗೆ ಆಶೀರ್ವಾದ. ಇದು ಸುಮ್ಮನೆ ಒಂದು ನಂಬಿಕೆ ಅಲ್ಲ, ಇದು ತಲೆಮಾರುಗಳ ನಡುವೆ ಇರುವ ಒಂದು ಇನ್ವಿಸಿಬಲ್ ಬಾಂಡ್. ಅಂದ್ರೆ ನಮ್ಮ ಬೇರುಗಳನ್ನ ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ನಮ್ಮ ರೆಂಬೆ ಕೊಂಬೆಗಳು ಅಷ್ಟೇ ಚೆನ್ನಾಗಿ ಬೆಳೆಯುತ್ತೆ ಅನ್ನೋ ಹಾಗೆ. ಕೊನೆಗೆ ಒಂದು ಪ್ರಶ್ನೆಯೊಂದಿಗೆ ಇದನ್ನು ಮುಗಿಸೋಣ. ಇವತ್ತಿನ ಈ ಮಾಡರ್ನ್ ಲೈಫ್ನಲ್ಲಿ ನಮ್ಮ ಪೂರ್ವಜರನ್ನ ನೆನಪಿಸ್ಕೊಳ್ಳೋದ್ರಿಂದ ಆಗೋ ಪ್ರಯೋಜನವಾದ್ರೂ ಏನು? ಬಹುಶಃ ನಾವು ಎಲ್ಲಿಂದ ಬಂದ್ವಿ ಅನ್ನೋದನ್ನ ಮರೆಯದೇ ಇದ್ದಾಗ ಮಾತ್ರ ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅನ್ನೋ ಕ್ಲಾರಿಟಿ ಸಿಗುತ್ತೆ. ನಮ್ಮ ಬೇರುಗಳ ನೆನಪೇ ನಮ್ಮ ಮುಂದಿನ ದಾರಿಗೆ ಬೆಳಕಾಗ್ಬೋದೇನೋ, ಯೋಚಿಸಿ.